ಎಲ್ರಿಗೂ ದೊಡ್ಡಚೆಲ್ಲೂರು ಪ್ರೀಮಿಯರ್ ಲೀಗ್ಗೆ ಸ್ವಾಗತ. ನಮ್ಮ ಪಯಣ ಇವತ್ತು ದೊಡ್ಡಚೆಲ್ಲೂರು ಕ್ರಿಕೆಟಲ್ಲಿ. ನಾನೊಬ್ಬ ಪ್ಲೇಯರು. ಗ್ರೌಂಡ್ ಅದು ತುಂಬ ದೊಡ್ಡದಾಗಿತ್ತು. ಟೋಟಲಾಗಿ ಆರು ಟೀಮ್ಗಳನ್ನ ಒಳಗೊಂಡಿತ್ತು. ಒಂದೊಂದು ಟೀಮ್ಗೆ ಹತ್ತತ್ತು ಮ್ಯಾಚ್ ಈ ಗ್ರೌಂಡಲ್ಲಿ ಇತ್ತು. ಇದು ನಮ್ಮ team S B S cricketers, Shri Bailanjaneya Swamy cricketers. ಈ ಕ್ರಿಕೆಟ್ ಆಡ್ತಿರೋ ಉದ್ದೇಶ ಸಂಬಂಧ ಬಾಂಧವ್ಯಗಳನ್ನ ಬೆಳೆಸೋದಕ್ಕಂತೆ. ಅದೇ ರೀತಿ ನಮ್ಮ ಹುಡುಗರು ತುಂಬ ಹೊಂದಾಣಿಕೆಯಿಂದ ಇದ್ದರು. ನಮ್ಮ ಟೀಮ್ ಕ್ಯಾಪ್ಟನ್ನು ಪ್ರಫುಲ್ ಪಟೇಲ್ ಅವರು ಹೂವನಾರ ಹಾಕ್ತಾ ಇದ್ದಾರೆ ಕಪ್ಗೆ. ಕಪ್ಪು ತಳ ತಳ ಹೊಳಿತಾ ಇದೆ. ಗೆಟ್ ರೆಡಿ. ಒಳ್ಳೆ ಯೂಟ್ಯೂಬ್ ಬ್ಲಾಗರ್ ನವೀನ್ ಕೊಲ್ಲಾರಿ ಬಣ್ಣ ಸ್ವಾಗತ ಮಾಡಿ. ಹೇಳ್ರಿ, ಏನ್ ಅನಿಸ್ತೈತೆ ನಿಮ್ಮ ಟೂರ್ನಿಮೆಂಟ್ ಬಗ್ಗೆ?
ಒಂದು ಸ್ಟಡಿ ಆಗಿಲ್ಲ.
ಹೇಳ್ರಿ, ಪರವಾಗಿಲ್ಲ, ಹೇಳಿ, ಕೇಳಿಸುತ್ತೆ. ಹಾ,
ಸ್ಯಾಂಡಿ ಅವರು ಯೂಟ್ಯೂಬ್ ಅನ್ನು ಓಪನ್ ಮಾಡಿದ್ದಾರೆ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿಭೆನ ಬೆಳೆಸ್ಬೇಕೆಂದು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಿದೀವಿ. Sandypalegar ಅಂತಾನೆ ಯೂಟ್ಯೂಬ್ ಅಲ್ಲಿ ನೇಮ್ ಇದೆ, ಸರ್ಚ್ ಮಾಡಿ ಹೋಗಿ ವಿಡಿಯೋ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.
Thank you, thank you ಚಿನ್ನ, thank you, thank you.
ಅಂತ ಓಡ್ಬೇಕಂತ ನೋಡಪ್ಪ.
Thank you Satish ಅವ್ರಿಗೆ.
ಮಗ ಈ ತರ ಹಿಂಸೆ ಎಲ್ಲ ಕೊಡಬಾರ್ದು ಇಲ್ಲಿ ಕಾಮೆಂಟ್ರಿ ಅವ್ರಿಗೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಗೌಡ್ರ ಹನುಮಂತ ಸ್ವಾಮಿ ಅವರು ಸ್ವಲ್ಪ ತಾಳ್ಮೆ ಇದ್ದಿರ್ಬೇಕು. ಒಳ್ಳೆ ಉತ್ತಮವಾದ ಸ್ಕೋರ್ ನ ಕಲೆ ಹಾಕಿದ್ದಾರೆ.
ಅಪ್ಪ ನನ್ಗೆ ಮದ್ವೆ ಮಾಡಪ್ಪ ಅಂತ.
ಅಪ್ಪ ಒಂದು ಹುಡುಗಿ ನೋಡೋ, ಬೇಗ ನನ್ಗೆ ಮದ್ವೆ ಮಾಡೋ.
ಕಾಲಾವಕಾಶ ತುಂಬಾ ಕಡಿಮೆ ಇದೆ, ಜಾಸ್ತಿ ಮ್ಯಾಚ್ ಆಡ್ಬೇಕು.
ಯಾರ್ ಗೆಲ್ತಾರೆ? ನಾವೇ ನಾವೇ
ಮೊದಲನೇ ಲೀಗೆ ಮುಗ್ದಿಲ್ಲ.
ನಾವೇ ಅಂತ ಹೇಳು. ದರ್ಶು ಸ್ವಲ್ಪ ಜೋಶು.
ಅಪ್ಪು ಅವರು ಓಡಿ ಹಾಕಿದ
ಅಕ್ಷಯ್ ಅಣ್ಣ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ವೈಡ್.
ಅಂಪೈರ್ ಇಂದ ಹೇಳೋ ಮನವಿ. ವೈಡ್.
ಮೀಟರ್ ಬೇಕು, ಮೀಟರ್ ಮೀಟರ್.
ಟಿಪ್ಪು ಓಡಿ ಜಿಗಿದು ಹಾಕಿದ ಬಾಲನ್ನು ಪಟೇಲ್ ಹೋ ಏನಾಗಿದೆ ಕಾದ್ ನೋಡ್ಬೇಕು. ಅಂಪೈರಿಂದ ಏನೇನು ರೆಸ್ಪಾನ್ಸ್ ಇಲ್ಲ, ಬಟ್ ನೋಡ್ಬೇಕು.
ಹೋಗಿ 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 ಹೋಗಿ. ಅಂಪೈರ್ ಡಿಸಿಷನ್ ಏನು ಕೊಟ್ಟಿಲ್ಲ. ಓಕೆ ಡನ್. ಓಕೆ, ಈ ಕಡೆ ತಿರ್ಸಿ ನೋಡ್ಬಿಡ್ರಿ ಒಂದ್ಸರಿ. ನಾವು ನೋಡೋದ್ ಬೇಕಿಲ್ಲ, ಬಟ್ ನೀವು ಅಲರ್ಟ್ ಮಾಡಿ ನಮಗೆ ರೆಸ್ಪಾನ್ಸ್ ಕೊಟ್ಟರೆ ತಾನೇ ಹೇಳ್ಕೊಳ್ಳೋದು. ಬಟ್ ತಿರುಗ್ಸಿ ಹೇಳಿ.
ಒಳ್ಳೆ ಕಮೆಂಟ್ರಿ ಮಂಜಣ್ಣಯಿಂದ.
ಅಪ್ಪು ಮತ್ತೊಮ್ಮೆ ಓಡಿ ಹಾಕಿದ ಬಾಲನ್ನು ಓ ಎರಡು ಬಾರಿಸಿದರೆ ಕಾದು ನೋಡ್ಬೇಕು ಏನಾಗುತ್ತೆ.
ನವೀನ್ ಕೊಲಾರಿ ಬ್ರೋ
ಏನೇ
ಡ್ರಾಪ್ ಆಗಿದೆ.
ಒಂದು ರನ್.
ಮಾತಾಡಲೇ.
ಉತ್ತಮ ಬೌಲಿಂಗ್ ಪ್ರದರ್ಶನ,
ಅಯ್ಯೋ.
ಉತ್ತಮ ಬ್ಯಾಟಿಂಗ್ ಪ್ರದರ್ಶನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ದೇವ್ ಕಿಚ್ಚ ಅವರಿಗೋಸ್ಕರ ನವೀನ್ ಕೊಲ್ಲಾರಿ ಅವ್ರ ಕಡೆಯಿಂದ. ನಮ್ಮೂರಲ್ಲೂ ನಾವೇ ಕಿಂಗು, ನಿಮ್ಮೂರಲ್ಲೂ ನಾವೇ ಕಿಂಗು, ದಂಡಿಗೂ ದಾಳಿಗೂ ಹೆದರದ ಕಲಿಗಳು, ಗತ್ತಲಿ ಮೆರೆಯುವ ವೀರರು ಸೂರರು. ಎಲ್ಲ ಸೈಲೆಂಟು, ನಾನೊಬ್ನೇ ವೈಲೆಂಟು, ನಾನು ಬಂದಮೇಲೆ ನಾನೇ ಬಿಗ್ ಬಾಸು.